ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ದೇವರಾಜ ಅರಸು ದಾಖಲೆಯನ್ನು ಮುರಿದಾಯಿತು. ಈಗಲೂ ನಾಯಕತ್ವ ಬದಲಾವಣೆಯ ವಿಷಯದಲ್ಲಿ ಹೈಕಮಾಂಡ್ ಸೀರಿಯಸ್ ಆಗದೆ ಹೋದರೆ ಆಕ್ಟಿವಿಟಿಗಳನ್ನು ಆರಂಭಿಸುವ ಬಗ್ಗೆ DK Shivakumar ಬಣದಲ್ಲಿ ಚರ್ಚೆಯಾಗ್ತಿದೆಯಂತೆ. ಜನವರಿ 15ರ ತನಕ ಕಾದು ನೋಡೋಣ ಅಂತಿದ್ದಾರೆ. 15ರ ಒಳಗೆ ದೆಹಲಿಯಿಂದ ಕರೆ ಬರಬಹುದು, ಇಲ್ಲದೆ ಹೋದ್ರೆ ಮತ್ತೆ ದೆಹಲಿ ದಂಡಯಾತ್ರೆ, ನಾಯಕರುಗಳ ದೆಹಲಿ ಪ್ರವಾಸ. ಇನ್ನು ಸಿದ್ದರಾಮಯ್ಯನವರು ದೇವರಾಜ ಅರಸು ದಾಖಲೆ ಮುರಿದ ಬಗ್ಗೆ ಅನೇಕ ಬಿಜೆಪಿ ನಾಯಕರುಗಳ ಹೇಳಿಕೆಗಳು. ಎಚ್ ವಿಶ್ವನಾಥ್, ಶ್ರೀರಾಮುಲು, ಲೆಹರ್ ಸಿಂಗ್ ಮಾತಾಡಿದ್ದಾರೆ.
ಬಹುಶಃ ದೇವರಾಜರಸರನ್ನ, ಇಂದಿರಾ ಗಾಂಧಿಯವ್ರನ್ನ ಸಿದ್ದರಾಮಯ್ಯನಷ್ಟು ಬೈದವರು ಯಾರೂ ಇಲ್ಲ, ಅಷ್ಟೊಂದು ಬೈದಿದ್ದಾರೆ. ಈಗ ದೇವರಾಜರ್ಸ್ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಅಂದರೆ ದೇವರಾಜರ್ಸ್ಗೆ ಮೀರಿ ನಾನು ಒಂದು ದಿವಸನೋ ಏನೋ ಇದೇನಪ್ಪ ಅಂತಂದರೆ, it is the joke of the year 2026. ದೇವರಾಜರಸರಿಗೂ ನಿಮಗೂ ಸಾಟಿ ಇಲ್ಲ. ಹಾಗಾಗಿ ಅನಾವಶ್ಯಕವಾಗಿ ದೇವರಾಜರಸರು ನಾನು ಸಮ ಅಂತ ಹೇಳ್ತಕ್ಕಂಥದ್ದು ನಗೆಪಾಟ್. ಸಿದ್ದರಾಮಯ್ಯನಿಗೆ ಯಾವ ಕೃತಜ್ಞತೆನೂ ಇಲ್ಲ, ಯುವಕರನ್ನ ಬೆಳೆಸಬೇಕು ಅನ್ನೋದು ಇಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಕೂಡ ಯೋಚನೆ ಸುತ್ತಿಗೆ ಇಟ್ಕೊಂಡು ಕೂತಿದೆ, ಯಾವ ಢಪ್ ಅಂತ ಹೊಡೆಯುತ್ತೋ ಗೊತ್ತಿಲ್ಲ.
ಈ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅವರು ಮುಖ್ಯಮಂತ್ರಿಗಳು ಒಂದು ದಾಖಲೆಯನ್ನು ಮುರಿಬೇಕಾಗಿತ್ತು. ಅಂದು ಮುಖ್ಯಮಂತ್ರಿಗಳಾದಂಥ ದೇವರಾಜ್ ಅರಸರು ಸನ್ಮಾನ್ಯ ಸಿದ್ದರಾಮಯ್ಯನವರು ಈ 17 ವರ್ಷಗಳ ಕಾಲ ಸಂವಿಧಾನಿಕ ಹುದ್ದೆಯಲ್ಲಿದ್ದು ದೇವರಾಜ್ ಅರಸರು ಅವರು ಏನು ಆಡಳಿತ ಅವಧಿಯಲ್ಲಿ ಮಾಡಿದಂಥ ಒಳ್ಳೆ ಕೆಲಸಗಳು ನೋಡಿದ್ರೆ ನಾವು ಸನ್ಮಾನ್ಯ ಸಿದ್ದರಾಮಯ್ಯವ್ರನ್ನ ಹೋಲ್ಸೋಕ್ಕಾಗಲ್ಲ. ದೇವರಾಜ ಅರಸ್ ನಂಬರ್ 1 ಆಗಿದ್ದಾರೆ. ಅವತ್ತಿದ್ದಂಥ ಸಂದರ್ಭದಲ್ಲಿ JDS ಪಾರ್ಟಿಯಿಂದ ಹೊರಗಡೆ ಬಂದಂಥ ಟೈಮಲ್ಲಿ ವರ್ಣನಿಂದನೂ ಅವ್ರ ಶೇಷನ್ನವರು ಎಲೆಕ್ಷನ್ ಕಮಿಷನರ್ ಆಗಿದ್ದರು. ಸಿದ್ದರಾಮಯ್ಯ ಸಾಹೇಬ್ರ ಕೈಯಲ್ಲಿ ಅವ್ರು ಮಾಡಿದಂಥ ಒಳ್ಳೆ ಕೆಲಸಗಳು ಮಾಡಲಿಕ್ಕೆ ಮೀರ್ಸೋಕ್ಕಾಗಲಿಲ್ಲ. ದೇವರಾಜ ಅರಸರು ಆಕಾಶ, ಇವರು ಭೂಮಿ ಆಗ್ತಾರೆ, ಆಕಾಶಕ್ಕೆ ಭೂಮಿಗೆ ಹೋಲ್ಸೋಕ್ಕಾಗಲ್ಲ. ಅವತ್ತು ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಅವ್ರಿಗೆ ಸಪೋರ್ಟ್ ಮಾಡೋಂಥ ಕೆಲಸ ಕೂಡ ನಾವು ಮಾಡಿದ್ವಿ. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಶೇಷನವರು ಎಲೆಕ್ಷನ್ ಕಮಿಷನರ್ ಆಗಿದ್ದು, ಅವ್ರದ್ದೊಂದು ಉಪಚುನಾವಣೆ ನಡೀತಾ ಅವತ್ತು ನಾವೆಲ್ಲರೂ ಕೂಡ ಅವ್ರಿಗೆ ಅನುಕೂಲ ಆಗಬೇಕಂತೇಳಿ ಅವತ್ತು ಹೇಳಿದ್ವಿ.
ನಮ್ಮ ಪೊಲಿಟಿಕಲ್ ಎಡಿಟರ್ ಪ್ರಶಾಂತ್ ನಾತು ಹಾಗೂ ಕಾಂಗ್ರೆಸ್ ಬೀಟ್ನ ರಿಪೋರ್ಟರ್ ಮಾರುತೇಶ್ ಇಬ್ಬರು ನೇರ ಸಂಪರ್ಕದಲ್ಲಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.